ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಕಾಲಪುರುಷನ ಚಾರ್ಟ್ನ ಪ್ರಕಾರ ಒಂಬತ್ತನೆಯ ರಾಶಿಯಾದ ಧನು ರಾಶಿಯ ಬಗ್ಗೆ ವಾರ್ಷಿಕ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಧನು ರಾಶಿಯವರಿಗೆ 2024-25ರಲ್ಲಿ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದ್ದಾರೆ ಎಂದು ತಿಳಿಯೋಣ. ಶನಿಯು ನಿಮ್ಮ ರಾಶಿಯಿಂದ ತೃತೀಯ ಭಾವದಲ್ಲಿ ಇದ್ದಾನೆ, ರಾಹುವು ಚತುರ್ಥ ಭಾವದಲ್ಲಿ ಇದ್ದಾನೆ, ಗುರುವು ನಿಮ್ಮ ಆರನೇ ಭಾವದಲ್ಲಿ ಇದ್ದಾನೆ ಹಾಗೂ ಕೇತು ದಶಮದಲ್ಲಿ ಇದ್ದಾನೆ. 24ರಲ್ಲಿ ಯಾವುದೇ ತರಹ ಗುರು ಬಲ ಇರಲಿಲ್ಲ ಧನು ರಾಶಿಯವರಿಗೆ. ಶನಿಯು ನಿಮ್ಮ ಚತುರ್ಥ ಭಾವದಲ್ಲಿ ಸಂಚರಿಸುವುದರಿಂದ ನಿಮ್ಮ ತಾಯಿಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಮಾಡುತ್ತಾನೆ. ಶನಿಯ ದೃಷ್ಟಿ ನಿಮ್ಮ ಆರನೇ ಭಾವವನ್ನು ನೋಡುತ್ತಾನೆ, ಅಂದರೆ ವೃಷಭ ರಾಶಿಗೆ. ಶನಿಯು ದೃಷ್ಟಿ ನಿಮ್ಮ ಆರನೇ ಮನೆಯ ಮೇಲೆ ಬೀಳುವುದರಿಂದ ಶತ್ರುಗಳ ದೃಷ್ಟಿ ನಿಮ್ಮ ಮೇಲೆ ಬೀಳದಂಗೆ ಮಾಡುತ್ತಾನೆ ಶನಿಗ್ರಹವು. ಚತುರ್ಥದಿಂದ ನಿಮ್ಮ ದಶಮಕ್ಕೆ ದೃಷ್ಟಿ ಬೀಳುತ್ತದೆ, ಅಂದರೆ ಕನ್ಯಾ ರಾಶಿ. ಆದ್ದರಿಂದ ಉದ್ಯೋಗದಲ್ಲಿ ಹೊಸ ಕೆಲಸಗಳು, ಹೆಚ್ಚು ಕೆಲಸಗಳು, ಬ್ಯುಸಿ ಜವಾಬ್ದಾರಿಗಳು ತುಂಬಾ ಇರುತ್ತದೆ ಶನಿಯ ದೃಷ್ಟಿ ಇರುವುದರಿಂದ. ಶನಿಯ ಗ್ರಹವು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮನಃಶಾಂತಿ ಇರುವುದಿಲ್ಲ, ಕೆಲಸದ ಒತ್ತಡ ತುಂಬಾ ಇರುತ್ತದೆ ಹಾಗೂ ಜೀವನದಲ್ಲಿ ತುಂಬಾ ಬೇಸರ ಉಂಟು ಮಾಡುತ್ತದೆ. ಗ್ರಹವು ಮೇ 18, 2025ರಂದು ರಾಶಿಯನ್ನು ಬದಲಾಯಿಸುತ್ತಾನೆ, ಅಂದರೆ ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಹಿಮ್ಮುಖನಾಗುತ್ತಾನೆ. ರಾಹುವಿನ ಸಂಚಾರದಿಂದ ಹೊಸ ಹೊಸ ಸ್ನೇಹಿತರು ಬರುತ್ತಾರೆ ಹಾಗೂ ಅವರು ಕೆಟ್ಟ ಸ್ನೇಹಿತರಾಗಿರುತ್ತಾರೆ, ಕೆಟ್ಟದನ್ನು ಬಯಸುವಂತರಾಗಿರುತ್ತಾರೆ. ರಾಹುವಿನ ಸಂಚಾರದಿಂದ ಹಳೆಯ ಸ್ನೇಹಿತರು ದೂರ ಮಾಡುತ್ತಾನೆ. ಕೇತು ಗ್ರಹವು ಮೇ 18, 2025ರಂದು ತನ್ನ ರಾಶಿಚಕ್ರವನ್ನು ಬದಲಾಯಿಸುತ್ತಾನೆ, ಅಂದರೆ ದಶಮದಿಂದ ಪಿತೃಸ್ಥಾನಕ್ಕೆ ಸಂಚರಿಸುತ್ತಾನೆ, ಹಿಮ್ಮುಖನಾಗುತ್ತಾನೆ. ಒಂಬತ್ತನೇ ಮನೆಯಲ್ಲಿ ಕೇತು ಇರುವುದರಿಂದ ಎಲ್ಲ ದೇವ ಕಾರ್ಯಗಳು ನೆರವೇರುತ್ತದೆ. ತರಹ ಪಿತ್ರಾರ್ಜಿತ ಆಸ್ತಿಯ ಸಂಬಂಧಿತ ಬಗ್ಗೆ ಎಲ್ಲ ಕೆಲಸಗಳು ಪೂರೈಸುತ್ತದೆ. ಕೇತುವಿನ ಒಂಬತ್ತನೇ ಮನೆಯ ಸಂಚಾರದಿಂದ ಯಾವುದೇ ತರಹ ಅಡೆತಡೆಗಳು ಇರುವುದಿಲ್ಲ.
ಗ್ರಹವು ಮೇ 18, 2025ರ ನಂತರ ನಿಮ್ಮ ಏಳನೇ ಮನೆಗೆ ಸಂಚರಿಸುತ್ತಾನೆ. ಗುರುವಿನ ಸಂಚಾರದಿಂದ ದುಡ್ಡಿನ ಸುರಿಮಳೆ, ಹೊಸ ಕೆಲಸಗಳು ಪ್ರಾರಂಭವಾಗುತ್ತದೆ, ನಿಮ್ಮ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ವಿವಾಹ ಕಾರ್ಯ ನೆರವೇರುತ್ತದೆ. ಸಂತಾನ ಅಪೇಕ್ಷೆವಿಲ್ಲದವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಯಾಕೆಂದರೆ 11ನೇ ಮನೆಗೆ ಗುರುದೃಷ್ಟಿ ಇರುವುದರಿಂದ. ಈ ಗುರುಗ್ರಹದ ಸಂಚಾರದಿಂದ ಮನೆ, ಭೂಮಿ, ಒಡವೆ, ವಾಹನ ಇತ್ಯಾದಿಗಳನ್ನು ಖರೀದಿಸಬಹುದು. ಇದು ಒಳ್ಳೆಯ ಸಮಯವಾಗಿರುತ್ತದೆ. ವಿದ್ಯಾಭ್ಯಾಸದಲ್ಲಿ ಇರುವ ವಿದ್ಯಾರ್ಥಿಗಳು ಈ ವರ್ಷ ಶುಭ ಫಲವನ್ನೇ ನೀಡುತ್ತಾನೆ. ಸರ್ಕಾರಿ ಉದ್ಯೋಗದವರಿಗೆ ಏಪ್ರಿಲ್ ನಂತರ ಒಳ್ಳೆಯ ಬದಲಾವಣೆಯಾಗುತ್ತದೆ. ಸಂಸಾರದಲ್ಲಿ ಸೌಖ್ಯ ಏಳನೇ ಮನೆಯಲ್ಲಿ ಗುರು ಇರುವುದರಿಂದ. ಕೃಷಿಕರಿಗೆ ಒಳ್ಳೆಯ ಸಮಯ ಇದು. ಯಾಕೆಂದರೆ ಶನಿಯು ದೃಷ್ಟಿ ಏಳನೇ ಮನೆಗೆ ಬೀಳುವುದರಿಂದ. ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿ ಇರುವುದರಿಂದ ನಿಮಗೆ ಎಲ್ಲ ಕಾರ್ಯದಲ್ಲಿ ಶುಭವಾಗುತ್ತದೆ. ದೇವ ಕಾರ್ಯಗಳು ನೆರವೇರುತ್ತದೆ. ಯಾವುದೇ ತರಹ ದಾರಿದ್ರ್ಯ ಇದ್ದರೆ ಎಲ್ಲ ನಿವಾರಣೆಯಾಗುತ್ತದೆ ಮೇ ನಂತರ. ಧನು ರಾಶಿಯವರಿಗೆ ಈ ವಿಶ್ವವಸು ಸಂವತ್ಸರ ಯುಗಾದಿ ಭವಿಷ್ಯದಲ್ಲಿ ರಾಹು, ಕೇತು, ಶನಿ ಹಾಗೂ ಗುರುವಿನ ಸಂಚಾರದಿಂದ ಎಲ್ಲ ಶುಭವಾಗಲಿದೆ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಪೂರ್ತಿಗೊಳಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.